ಈಗ Ashwini madam ಅವರ ಮನೆಗೆ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಅದ್ಭುತವಾದಂತಹ ಮಾತುಕತೆ ಎಲ್ಲವನ್ನೂ ಕೂಡ ಆಡಿದ್ದಾರೆ Ashwini madam ಮತ್ತೆ Roshan ಅವರು. ಕಾರಣ ಏನು ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುವ ಹಾಗೆ Ashwini madam ಅವರು ಮದುವೆಗೆ ಬರಕ್ಕೆ ಸಾಧ್ಯ ಆಗ್ಲಿಲ್ಲ. ಅವರು ಬೇರೆ ಕಡೆ ಬಿಸಿ ಇದ್ರು, ಆದ ಕಾರಣ ಅವರು ಬರಕ್ ಸಾಧ್ಯ ಆಗಿಲ್ಲ. Ashwini madam ನ ಮೀಟ್ ಮಾಡಬೇಕು, Ashwini madam ಹತ್ರ ಆಶೀರ್ವಾದ ತೆಗೆದುಕೊಳ್ಬೇಕು ಅಂತ ಅನುಶ್ರೀ ಅವರು ಭೇಟಿಯಾಗಿ ಅದ್ಭುತವಾದಂತಹ ಕ್ಷಣವನ್ನ Ashwini madam ಒಟ್ಟಿಗೆ ಕಳೆದಿದ್ದಾರೆ. ತುಂಬಾನೇ ಒಂದು ಸಂತೋಷದ ಒಂದು ಕ್ಷಣ ಅಂತ ಹೇಳ್ಬೋದು. ಅನುಶ್ರೀ ಅವರು Roshan ಅವರನ್ನ ಮದುವೆ ಆಗ್ತಾರೆ, ತುಂಬಾ ಚೆನ್ನಾಗಿ ನಡೆಯುತ್ತೆ ಅಂತ. ಬೀಗರೂಟ ಕುಶಾಲನಗರದಲ್ಲಿ ನಡೆದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಮದುವೆಗೆ ಸಾಕಷ್ಟು ರೀತಿಯಲ್ಲಿ ಗಣ್ಯತೆ ವ್ಯಕ್ತಿಗಳು ಕೂಡ ಬಂದಿದ್ರು, ರಾಜಕೀಯದವರು ಮತ್ತೆ ಕೆಲವೊಂದು ಸೆಲೆಬ್ರಿಟೀಸ್ಗಳು, ಆಪ್ತ ಸ್ನೇಹಿತರು ಕೂಡ ಬಂದು ತುಂಬಾ ಚೆನ್ನಾಗಿ ನವಜೋಡಿಗೆ ಶುಭಾಶಯಗಳನ್ನು ತಿಳಿಸಿದ್ರು. ಅದ್ಭುತವಾದಂತಹ ಸಂಗೀತ ಕಾರ್ಯಕ್ರಮ, ಮೆಹಂದಿ ಶಾಸ್ತ್ರ, ಚಪ್ಪರ ಶಾಸ್ತ್ರ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಡೆದಿತ್ತು. ಸೊ ತಾವೆಲ್ಲರೂ ಕೂಡ ನೋಡಿದಾಗೆ ಅನುಶ್ರೀ ಅವರು ಸೂಪರ್ ಆಗಿ ತನ್ನ ಒಂದು ಹುಡುಗನನ್ನೇ ಈಗ ಪ್ರೀತಿಸಿ ಮದುವೆ ಕೂಡ ಆದ್ರೂ ಎಲ್ಲರೂ ಕೂಡ ವಿಶ್ವಾಸಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಅನುಶ್ರೀ ಅವರ ಒಂದು ಅದ್ಭುತವಾದಂತಹ ಜೀವನ ನಿಜವಾಗ್ಲೂ ಕೂಡ ಸೂಪರ್. ನಂತರ ಅಲ್ಲಿ ಅಪ್ಪು ಅವರ ಫೋಟೋ ಇರುತ್ತೆ, ಅಪ್ಪು ಅವರ ಫೋಟೋ ಕೂಡ ಆಶೀರ್ವಾದವನ್ನ ಸಹ ಪಡೆದುಕೊಂಡಿದ್ದಾರೆ.